ಮುದ್ದೇಬಿಹಾಳ ತಾಲೂಕಿನ ಮದರಿ ಗ್ರಾಮದಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಶ್ರೀ ಮುಲಲೇಶ್ವರನಿಗೆ ಗಂಧ ಎರಗಿಸುವ ಕಾರ್ಯಕ್ರಮ ಮದರಿ ಗ್ರಾಮದ ನಾಡಗೌಡರ ಮನೆತನದವರಿಂದ ಗಂಧ ಎರಗಿಸುವ ಕಾರ್ಯಕ್ರಮ ನಡೆಯಿತು ಮತ್ತು ಮುಲ್ಲರ ಮನೆತನದವರು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದ ನಂತರ ಊರಿನ ಗ್ರಾಮಸ್ಥರು, ಹಿರಿಯರು, ಸುತ್ತಮುತ್ತಲಿನಿಂದ ಬಂದಂತಹ ಭಕ್ತಾದಿಗಳು ಸೇರಿಕೊಂಡು ಗಂಧ ಎರಗಿಸುವ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿಸಿದ್ರು. ಅದ ನಂತರ ಬಂದಂತಹ ಭಕ್ತಾದಿಗಳಿಗೆ ಶ್ರೀ ಮುಲಲೇಶ್ವರನ ಅನ್ನ ಪ್ರಸಾದ ನಡೆಯಿತು. ಬಂದಂತಹ ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಪ್ರಸಾದವನ್ನ ಸ್ವೀಕರಿಸಿ ನಂತರ ಮದರಿ ಗ್ರಾಮದ ಯುವಕರಿಂದ ರಿವಾಯತಿ ಪದಗಳು ಚಲೋ ಮಾಡಿದ್ರು. ಸುತ್ತಮುತ್ತಲಿನಿಂದ ಬಂದಂತಹ ಭಕ್ತಾದಿಗಳಿಗೆ ರಿವಾಯತಿ ಹಾಡಲು, ಹೆಜ್ಜೆ ಹಾಕಲು ಅವಕಾಶವನ್ನ ಮಾಡಿಕೊಟ್ರು. ಯರಗಲ್ಲ ಗ್ರಾಮಸ್ಥರು, ಬೈರಕೂರು ಗ್ರಾಮಸ್ಥರು, ಗರಸಂಗಿ ಗ್ರಾಮಸ್ಥರು, ಹಡಗ್ಲಿ ಗ್ರಾಮಸ್ಥರು, ರಕ್ಕಸಗಿ ಗ್ರಾಮಸ್ಥರು, ಮುರಳ ಗ್ರಾಮಸ್ಥರು, ಸಿದ್ದಾಪುರ ಗ್ರಾಮಸ್ಥರು ಮತ್ತು ಹರಳದಿನ್ನಿ ಗ್ರಾಮಸ್ಥರಿಂದ ವಿಶೇಷವಾಗಿ ಕುಣಿತ ಮಾಡಿದ್ರು ಮತ್ತು ಮಧ್ಯೆ ಹಾಸ್ಯ ಚಟುವಟಿಕೆ ನಡೆಯಿತು. ಅದನಂತರ ಸರಿಯಾಗಿ ಎರಡು ಗಂಟೆಗೆ ಗಂಗೆ ಸ್ಥಳಕ್ಕೆ ಹೋಗಿ ಬರಲಾಯಿತು. ನಂತರ ಮುಂಗಾರು ಬೆಳೆ ಮತ್ತು ಹಿಂಗಾರು ಮಳೆ ಹೇಳಿಕೆ ನಡೆಯಿತು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಮಳೆ ಬರುವ ಸೂಚನೆ ಹೇಳಲಾಯಿತು. ಯಾವ ಮಳೆ ಆಗುತ್ತದೆ, ಭರಣಿ, ಕೃತಿಕ, ಆರಿದ್ರ, ಪುಷ್ಯ, ಮೇಘ, ಉತ್ತರಿ, ಸ್ವಾತಿ, ಯಾವ ಮಳೆ ಸರಿಯಾಗಿ ಆಗೋದಿಲ್ಲ, ಅಶ್ವಿನಿ, ರೋಹಿಣಿ, ಮಗ, ಶಿರ, ಪುನರ್ವಸು, ಆಶ್ಲೇಷ, ಹುಬ್ಬಿ, ಹಸ್ತ, ಚಿತ್ತಿ ಈ ರೀತಿಯಾಗಿ ಹೇಳಲಾಯಿತು. ಮತ್ತು ಎಲ್ಲಾ ದೇವರು ಸವಾರಿ ಎಂದು ಬಂದ ಭಕ್ತರ ಕಷ್ಟಗಳನ್ನ ಪರಿಹರಿಸಿದ್ರು. ಮತ್ತು ಮದರಿ ಗ್ರಾಮದ ಗುರು ಹಿರಿಯರು, ಸುತ್ತಮುತ್ತಲಿನಿಂದ ಬಂದಂತಹ ಭಕ್ತಾದಿಗಳು ಸೇರಿಕೊಂಡು ಗಂಧರಾತ್ರಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು.